ನಾವು ಮಾಡುವಂತಹ ಕಾರ್ಯಕ್ರಮಕ್ಕೆ ಎಲ್ಲ ಚುನಾವಣೆ ಚುನಾವಣಾ ಅಧಿಕಾರಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಪೊಲೀಸ್ ಇಲಾಖೆ ಕೂಡ ನಮಗೆ ಸಹಕಾರ ನೀಡಿದೆ. ಚುನಾವಣಾ ಸಮಯದಲ್ಲೂ ಕೂಡ ನಮ್ಮ ಕಾವೇರಿ ನೀರಲ್ಲಿ ಏನು ಅನ್ಯಾಯ ಆಗ್ತಾ ಇದೆ, ಇವತ್ತು ಕರ್ನಾಟಕ ರಾಜ್ಯಕ್ಕೆ ಕುಡಿಯಕ್ಕೆ ನೀರಿಲ್ಲದೆ ಇದ್ರು ಮೊನ್ನೆ ನಡೆದಂತಹ ಕಾವೇರಿ ನೀರು ನಿರ್ವಹಣಾ ಮಂಡಳಿನಲ್ಲಿ ತಮಿಳುನಾಡು ಸರ್ಕಾರದವರು ವಾದ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಇನ್ನು ಉಳಿದ ಬಾಕಿ ಇರುವಂತಹ ಹತ್ತು ಟಿ ಎಂ ಸಿ ನೀರನ್ನ ನೀವು ಬಿಡಬೇಕು ಅಂತ ಕೇಳ್ತಾ ಇದ್ದಾರೆ.
ನಮ್ಮೊಂದು ಕೆಲಸ ಕೊಡ್ತೀವಿ, ಬರ್ತೀವಿ. ನಮ್ಮೊಂದು
ಖಂಡಿತ.
ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರು ಭಗೀರಥ ಚಲನಚಿತ್ರದ
ನಮ್ಮದು ಡಿ ಎಫ್ ಟಿ ಜರ್ನಲಿಸಮ್.
ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ಸಹಿ ಸಂಗ್ರಹ ಅಭಿಯಾನ ನಡೀತಾ ಇದೆ. ಏನು ಕಾವೇರಿ ವಿಚಾರವಾಗಿ ಪದೇ ಪದೇ ನಮಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ವಿರೋಧಿಸಿ ಸಹಿಯನ್ನ ಮಾಡಿ ಪ್ರಧಾನಮಂತ್ರಿಗಳಿಗೆ ಹಾಗೂ ರಾಷ್ಟ್ರಪತಿಗಳಿಗೆ ತಲುಪಿಸಲಾಗುತ್ತೆ. ದಯಮಾಡಿ ಎಲ್ಲ ನಾಗರಿಕರು ಸಹಿಯನ್ನ ಮಾಡಬೇಕು.
ಆಯ್ತು ಆಯ್ತು.
ಅಂದ್ರೆ ಫುಲ್ಲು ಕಂಟಿನ್ಯೂ ಕೊಡ್ಬೇಕಾ ಸರ್?
ಹಾಂ, ಅಲ್ಲಿ ಪಕ್ಷದ ಬಗ್ಗೆ ಏನಾರ ಮಾತು ಕಿತ್ತಾಡಿದ್ರೆ ಬೇಕಾಗ್ತದೆ. ನೀವು ನ್ಯೂಸ್ ಚಾನಲ್.